ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ಕಬ್ಬಿನಿಂದ ಬೇಲಿ ಕಟ್ಟಿ ಅಪ್ಪ ತುಂಬುತ. ನಿನ್ನ ಕೊರಳವರೆಗೆ ಮಾತ್ರ ನೆನಪು ಸಂತತ. ಕಬ್ಬಿನಿಂದ ಬೇಲಿ ಕಟ್ಟಿ ಅಪ್ಪ ತುಂಬುತ. ನಿನ್ನ ಕೊರಳವರೆಗೆ ಮಾತ್ರ ನೆನಪು ಸಂತತ. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ಬ್ರಹ್ಮ ಕಲಶ ನಡೆಯಲಿರುವ ದೊಡ್ಡ ಉತ್ಸವ. ದೇವರನ್ನು ಹೊರುತ ಬರುವ ಬಲಿಯು ವೈಭವ. ಬ್ರಹ್ಮ ಕಲಶ ನಡೆಯಲಿರುವ ದೊಡ್ಡ ಉತ್ಸವ. ದೇವರನ್ನು ಹೊರುತ ಬರುವ ಬಲಿಯು ವೈಭವ. ಸಾಲು ಸಾಲು ಉಣುವ ಮಂದಿ ಮುಖದಿ ಭಕ್ತಿಯು. ಬಡಿಸುವಂಥ ಜನರು ಚುರುಕು ಊಟ ಶಕ್ತಿಯೋ. ಸಾಲು ಸಾಲು ಉಣುವ ಮಂದಿ ಮುಖದಿ ಭಕ್ತಿಯು. ಬಡಿಸುವಂಥ ಜನರು ಚುರುಕು ಊಟ ಶಕ್ತಿಯು. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ತೆಂಕು ಗೋಡೆಯಲ್ಲಿ ಮೂಡಿ ಬಂದ ಗಣಪನು. ಭಕ್ತಿ ತೋರಿದವರಿಗೆಲ್ಲ ಕೊಡುವ ವರವನು. ತೆಂಕು ಗೋಡೆಯಲ್ಲಿ ಮೂಡಿ ಬಂದ ಗಣಪನು. ಭಕ್ತಿ ತೋರಿದವರಿಗೆಲ್ಲ ಕೊಡುವ ವರವನು. ಹೆಸರು ಬೇಳೆ ಕಾಯಿ ಬೆಲ್ಲ ಬೆರೆತ ಭಕ್ಷ್ಯವು. ಎಳ್ಳು ಬೀಜ ಸೇರಿದಾಗ ರುಚಿಯ ಪಾಕವು. ಹೆಸರು ಬೇಳೆ ಕಾಯಿ ಬೆಲ್ಲ ಬೆರೆತ ಭಕ್ಷ್ಯವು. ಎಳ್ಳು ಬೀಜ ಸೇರಿದಾಗ ರುಚಿಯ ಪಾಕವು. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ.
ಗಣಪಗಿಷ್ಟ ಸವಿಯ ರುಚಿಯ ಮೋದ ಮೋದಕ. ಶರಣು ಬಂದ ಭಕ್ತನಿಂದ ದೇವತಾರಕ. ಗಣಪಗಿಷ್ಟ ಸವಿಯ ರುಚಿಯ ಮೋದ ಮೋದಕ. ಶರಣು ಬಂದ ಭಕ್ತನಿಂದ ದೇವತಾರಕ. ಪುಗ್ಗೆ ಹಲವು ಕೊಂಡುಕೊಂಡು ನಲಿದು ಕುಣಿಯುವ. ಸಿಹಿಯ ತಿಂಡಿ ತಿಂದು ಸವಿದು ಬಹಳ ಮೆರೆಯುವ. ಪುಗ್ಗೆ ಹಲವು ಕೊಂಡುಕೊಂಡು ನಲಿದು ಕುಣಿಯುವ. ಸಿಹಿಯ ತಿಂಡಿ ತಿಂದು ಸವಿದು ಬಹಳ ಮೆರೆಯುವ. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ಸಿಡಿವ ಮದ್ದು ಬಹಳ ಮುದ್ದು ಸದ್ದು ಸಡಗರ. ಜಾತ್ರೆಗೆಂದು ಬಂದು ಕೂಡಿ ಜನರ ಸಾಗರ. ಸಿಡಿವ ಮದ್ದು ಬಹಳ ಮುದ್ದು ಸದ್ದು ಸಡಗರ. ಜಾತ್ರೆಗೆಂದು ಬಂದು ಕೂಡಿ ಜನರ ಸಾಗರ. ಲಕ್ಷ ಲಕ್ಷ ಜನರು ಸೇರಿ ತೇರ ನೆಳೆವರು. ದಾರಿ ಬಿಡಿ ಸ್ವಾಮಿ ಬಂದ ಹಲವರೆಂದರು. ಲಕ್ಷ ಲಕ್ಷ ಜನರು ಸೇರಿ ತೇರ ನೆಳೆವರು. ದಾರಿ ಬಿಡಿ ಸ್ವಾಮಿ ಬಂದ ಹಲವರೆಂದರು. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ದೀಪ ಬೆಳಕಿನಲ್ಲಿ ಈಶ ಬಹಳ ಸುಂದರ. ಬಲಿಯು ಸುತ್ತ ಬರುತ್ತಲಿರಲು ಚೆಂಡೆಯಬ್ಬರ. ದೀಪ ಬೆಳಕಿನಲ್ಲಿ ಈಶ ಬಹಳ ಸುಂದರ. ಬಲಿಯು ಸುತ್ತ ಬರುತ್ತಲಿರಲು ಚೆಂಡೆಯಬ್ಬರ. ಕೊಡಿಯ ಮರಕ್ಕೆ ಹಣ್ಣು ಕಾಯಿ ಕಟ್ಟೆ ಹಗ್ಗದಿ. ಬೆಡಗ ನೋಟ ನೋಡಿ ನಾವು ಏರಿ ಸಗ್ಗದಿ. ಕೊಡಿಯ ಮರಕ್ಕೆ ಹಣ್ಣು ಕಾಯಿ ಕಟ್ಟಿ ಹಗ್ಗದಿ. ಬೆಡಗ ನೋಟ ನೋಡಿ ನಾವು ಏರಿ ಸಗ್ಗದಿ. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ.
ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ದೊಡ್ಡ ತೇರು ನಡೆಯಲಿಹುದು ಮದರು ತಾಣದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ. ಕಬ್ಬು ಬೆಲ್ಲ ಅಪ್ಪ ಸವಿವ ಗಣಪ ಮೋದದಿ.